ನನಗೆ ಆ್ಯಕ್ಚುಲಿ ಖುಷಿ ಆಯಿತು ನೀವು ಸ್ಟಾರ್ಟಿಂಗೇ ಗ್ಯಾರಂಟಿ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆಪೋಸಿಷನ್ ಅವ್ರಿಗೆ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ, ಈ ಕಡೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ಮಾತಾಡದೇ ಇರೋದಕ್ಕೂ ಆಗ್ತಾ ಇಲ್ಲ ಗ್ಯಾರಂಟಿಗಳ ಬಗ್ಗೆ.
ಯಾರ್ರೀ ನೀವು? ಸರ್.
ಇವತ್ತು ಸರ್ ಹೇಳ್ತಾ ಇದ್ರು, ಮರ್ಸಿಡೀಸಲ್ಲಿ ಬಂದು ಹೆಣ್ಮಕ್ಳು ಒಬ್ರು ಯಾರನ್ನೋ ನೋಡಿದ್ರು, ಇಳಿದು ಬಸ್ ಹತ್ತಿದ್ರು ಅಂತ. ಒಬ್ರಿರ್ಬೋದು ಸರ್, ಬಟ್ ಲಕ್ಷಾಂತರ ಗಾರ್ಮೆಂಟ್ ಹೆಣ್ಮಕ್ಳಾಗ್ಬೋದು, ಮನೆ ಕೆಲಸ ಮಾಡೋ ಹೆಣ್ಮಕ್ಳಾಗ್ಬೋದು, ಇವ್ರು ನಮ್ಮ ಕಣ್ಣಿಗೆ ಕಾಣ್ತಾರೆ.
ಎಲ್ಲ ಮಾಯಕ ನನ್ನ ಮಗನೇ ನಾನು.
ಶಕ್ತಿ ಯೋಜನೆ ಪಡಿತಾ ಇರೋರು. ಯಾವುದಾದ್ರೂ ಒಂದು ನೀವು ಪಾಲಿಸಿ ತೋರಿಸ್ಬಿಡಿ ಈ ದೇಶದಲ್ಲಿ ಯಾವುದಕ್ಕೆ ಲೂಪ್ ಹೋಲ್ ಇಲ್ಲ ಅಂತ ಇರ್ತವೆ ಸರ್. ಅದರಲ್ಲೂ ಇದು ಹೆಣ್ಮಕ್ಳಿಗಾಗಿರೋದ್ರಿಂದ ಈ ಒಂದು ಯೋಜನೆಗಳು ಹೆಣ್ಮಕ್ಳನ್ನ ರಾಮ್ ಮನೋಹರ್ ಲೋಹಿಯಾ ಅವರು ದಲಿತರ ದಲಿತರು ಅಂತ ಕರೀತಾರೆ ಸರ್. ಪ್ರತಿಯೊಂದು ಕಮ್ಯುನಿಟಿಯಲ್ಲೂ ಅವರವರ ಕಮ್ಯುನಿಟಿಯಲ್ಲಿ, ಅದು ಎಕನಾಮಿಕ್ ಕಮ್ಯುನಿಟಿ ನೀವು ತಗೋಬೋದು, ಜಾತಿಗಳು ತಗೊಬೋದು, ಧರ್ಮ ತಗೋಬೋದು, ಅದರಲ್ಲಿ ಒಂದು ವಲ್ನರಬಲ್ ಸೆಕ್ಷನ್ ಅಂದರೆ ಹೆಣ್ಮಕ್ಳು.
ಆಯಿತು, ಆಮೇಲೆ
That is one of the reasons ನಾವು ಎಲ್ಲ ಗ್ಯಾರಂಟಿಗಳು ವಿಮೆನ್ ಫೋಕಸ್ ಮಾಡಿದ್ದು ಸರ್. ಒಂದು ಮತ್ತೊಂದು ವಿಷಯ ಹೇಳ್ತಾ ಇದ್ರು, ಏನು ಜನ ಕೆಲ್ಸಕ್ಕೆ ಬರ್ತಿಲ್ಲ, ಸುಪ್ರೀಂ ಕೋರ್ಟ್ ಹೇಳ್ತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲ ಅದು, ಅದು ಆ ಒಂದು ಜಡ್ಜ್ನ ಒಂದು ವೈಯಕ್ತಿಕ ವಿಚಾರ ಇರ್ಬೋದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
But it's an aristocratic mindset to say ಒಬ್ಬ ಮನುಷ್ಯ ಅವ್ರ ಮನೆಗೆ ಅಕ್ಕಿ ಕೊಟ್ಟು ಉಪವಾಸ ಇರಬೇಡ ಅಂತ ಹೇಳಿದ ತಕ್ಷಣ ಆ ಮನುಷ್ಯ ಲೇಜಿ ಆಗ್ತಾನೆ, ಅಂದ್ರೆ ನೀನು ಉಪವಾಸ ಇರು ಬಾ ನಮ್ಮ ಹತ್ರ ಕೆಲಸ ಮಾಡು ಅನ್ನೋ ತಪ್ಪು. ಜೊತೆಗೆ ಅಕ್ಕಿ ಕೊಟ್ಟಿದ ತಕ್ಷಣ ಎರಡ್ ಸಾವಿರ ರೂಪಾಯಿ ಆ ಹೆಣ್ಮಕ್ಳು ಕೊಟ್ಟಿದ ತಕ್ಷಣ ಮನೆಯ ಎಲ್ಲ ಕಾ ಇದನ್ನು ಏನು ನೆಸೆಸಿಟಿನೂ ಫುಲ್ಫಿಲ್ ಆದಂಗಲ್ಲ ಸರ್. ಏನೋ ಹಸ್ಕೊಂಡಿರ ಮಲ್ಕೋಬೋದು ಅವರು, ಏನೋ ಒಂದು ಆರೋಗ್ಯಕ್ಕೆ ಒಂಚೂರು ದುಡ್ಕೊಂಡು ತಿನ್ಬೋದು.
ಬರೀ ಡೌಗಳು, ಬರೀ ಡೌಗಳು ನಿಮ್.
ರೆಂಟ್ ಎಲ್ಲಿ ಕಟ್ತಾರೆ, ಬಾಡಿಗೆ ಕಟ್ಟಬೇಕು, ಮಕ್ಕಳ ಎಜುಕೇಶನ್ ಇದೆ, ಸೊ ದುಡಿಲೇಬೇಕು ಮನುಷ್ಯ. ಈ ತರ ಹೇಳೋದು I honestly believe it's an aristocratic mindset.
correct. ಅಲ್ಲ, ಒಂದು ನಿಮಿಷ, you you are absolutely right, you are absolutely right. ಎರಡು ಸಾವಿರ ಅಲ್ಲಲ್ಲ, ಎರಡು ಸಾವಿರ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ರಿ ನೀವು, ಹೆಲ್ಪ್ ಆಗುತ್ತೆ, ಬಟ್ ಕೊಡಿ ಅದನ್ನ,
Aristocratic mindset ಹೆಲ್ಪ್ ಆಗುತ್ತೆ. ಯಾವ ರೀತಿ ಯಾವ ರೀತಿ ಅಂತಾನು ಹೇಳ್ತೀನಿ.
ಪಿಟಿಂಗು.
ಕೊಡಿ ಅದನ್ನ ಎಲೆಕ್ಷನ್ ಬಂದಾಗ ಅಷ್ಟೇನಾ?
ಕೊಡ್ತಾ ಇದ್ದೀವಿ ಸರ್, ಒಂದ್ ಎರಡು ತಿಂಗಳು ಲೇಟ್ ಆಗ್ಬೋದು, ಲೇಟ್ ಆಗ್ಬೋದು, ಕೊಡ್ದಿರಾ ಅಂತೂ ಇಲ್ಲ. ಲೇಟಾಗಿ ಬರ್ತಿದೆ, ಬಟ್ ಒಟ್ಟಿಗೆ ಹೋಗಿದೆ. ಲಾಸ್ಟ್ ಟೈಮು ಮೂರ್ ತಿಂಗಳದ ಒಟ್ಟಿಗೆ ಹೋಗಿದೆ
ಆಯಿತು ಆಯಿತು, ಅಲ್ಲ ಅಲ್ಲ, ಆಯಿತು. ಭವ್ಯ ಅವರೇ, ಭವ್ಯ ಅವರೇ,
ಹಾ, ಅರ್ಧಂಪರ್ಧ.
ಒಂದೂವರೆ ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ, ಮೂರುವರೆ ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ, ಸ್ವಲ್ಪ ಲೇಟ್ ಆಗ್ಬೋದು, ಜಾಸ್ತಿ ಆಗಿದ್ದನ್ನು ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ?
ಸರ್. ಇವತ್ತು ನೀವು ಹೆಂಗ್ ಮಾತಾಡ್ತೀರಾ ಅಂದ್ರೆ, ಹಾ
ನಾನು ಒಂದು ಒಂದೇ ನಿಮಿಷ, ಒಂದೇ ನಿಮಿಷ. ಈಗ ನಿನ್ನೆ ಪೇಪರ್ನಲ್ಲಿ ಹೆಡ್ಲೈನು, ನೀವು ಸ್ಮಾರ್ಟ್ ಮೀಟರ್ಗಳನ್ನೇ ಹಾಕ್ಕೋಬೇಕು, ಸ್ಮಾರ್ಟ್ ಮೀಟರ್ಗಳಿಗೆ ಹಿಂದಿನ ರೇಟ್ ಮೀಟ್ರಿಗೆ ಕಂಪೇರ್ ಮಾಡಿದ್ರೆ ಎಂಟುನೂರು ಪರ್ಸೆಂಟ್ ರೇಟ್ ಜಾಸ್ತಿ ಆ್ಯಂಡ್ ಕಂಪಲ್ಸರಿ. ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ? ಸ್ವಲ್ಪ ತಡವಾಗಿ ಕೊಡ್ತೀನಿ ಅಂತ.
ಸೊ ಈಗ ಸರ್, ಒಂದ್ ನಿಮಿಷ.
ತ್ರೀ ಹಂಡ್ರೆಡ್ ಪರ್ಸೆಂಟ್ ರಿಜಿಸ್ಟ್ರೇಷನ್ ಜಾಸ್ತಿ ಆಗಿದೆ madam. Registration cost three hundred ಅಲ್ಲ, ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ.
Smart meters ಹಾಕಬೇಕು, ಮುಂದುವರಿತಾ ಹೋಗಬೇಕು, development ಬೇಕು, technology involve ಆಗಬೇಕು.
I I am giving you the list. I am giving no no I am giving you the list. Registration cost three hundred percent ಜಾಸ್ತಿ ಆಗಿದೆ. ಜನ ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ?
ಓಕೆ
ಸ್ವಲ್ಪ ಲೇಟ್ ಆಗ್ಬೋದು ಬಿಡಿ, ಕೊಡ್ತೀನಿ ಆಮೇಲೆ ಅಂದ್ರೆ ಓಕೆನಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸರ್,
ನನಗೆ ಒಂದು ಒಬ್ಬ ರೈತ, ಸಣ್ಣ ರೈತ ತನ್ನ ಜಮೀನಿನಲ್ಲಿ ಒಂದು ಬೋರ್ವೆಲ್ ಹಾಕಿಸ್ಕೊಂಡ್ರೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಬರ್ತಿತ್ತು ಅವ್ನಿಗೆ. ಉಚಿತವಾಗಿ ಅಂದರೆ ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡಿದರೆ ಅವ್ನಿಗೊಂದು ಟ್ರಾನ್ಸ್ಫಾರ್ಮರ್ ಬರ್ತಿತ್ತು. ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಮಾಡ್ಬೇಕು ಈಗ ಅವನು. ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ? ಸ್ವಲ್ಪ ತಡ ಆಗುತ್ತೆ ಬಿಡ್ರಿ, ಕೊಡ್ತೀನಿ ಅಂದ್ರೆ ಓಕೆನಾ?
ಸರ್ ನೀವು ಯಾವುದಕ್ಕೆ ಯಾವ್ದು ಕಂಪೇರ್ ಮಾಡ್ತಿದ್ದೀರಿ? ಓನ್ಲಿ ಟು ಅಟ್ಯಾಕ್ ಗ್ಯಾರಂಟೀಸ್. ಈಗ ನಾನು guarantees ಬಗ್ಗೆ no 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 wait.
No, I am I am not attacking guarantees. I am not attacking guarantees.
ಈಗ ಪೆಟ್ರೋಲ್ ಪ್ರೈಸ್ ರೈಸ್ ಆಗ್ಬೋದು ಅಥವಾ ಈ ರೀತಿ ಏನು ಬೆಲೆ ಏರಿಕೆ ಆಗ್ಬೋದು, ಇದು ಫಸ್ಟ್ ಟೈಮ್ ಆಗ್ತಿದ್ಯಾ ಕರ್ನಾಟಕದಲ್ಲಿ
ಹ್ಞೂ
ಅಯ್ಯಯ್ಯೋ, ನನ್ಗೆ ಅರ್ಥನೇ ಆಗ್ನಿಲ್ವೇ?
ಅಥವಾ ಭಾರತದಾದ್ಯಂತ ತಗೊಂಡ್ಬಿಟ್ರೆ ಮೋದಿ ಅವ್ರನ್ನ ಮೀರ್ಸೋದಕ್ಕೆ ಸಾಧ್ಯನೇ ಇಲ್ಲ ಯಾರೂನು. ಬಿಜೆಪಿ ಗೌರ್ಮೆಂಟ್ನ ಅವ್ರ ಗ್ಯಾರಂಟಿಗಳು ಕೊಡ್ತಿಲ್ವಲ್ಲ,
ಏನ್ರಿ ಅದು ಮಾತಾಡೋದು?
ನಾವು ಗ್ಯಾರಂಟಿನಾದ್ರೂ ಕೊಡ್ತಾ ಇದ್ದೀವಿ. ಬೆಲೆ ಏರಿಕೆಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಗೌರ್ಮೆಂಟು ಮಾಡುತ್ತೆ. ಬಟ್ ಈ ಸಲ ಏನಾಗ್ಬಿಟ್ಟಿದೆ, ಅಪೋಸಿಷನ್ ಕೈಯಲ್ಲಿ ಇದೊಂದು ಆಯುಧ ಆಗ್ಬಿಟ್ಟಿದೆ. ಬೆಲೆಗೆ ಏರಿಕೆ ಮಾಡಿದ ತಕ್ಷಣ ಗ್ಯಾರಂಟಿಗಳು. ಯಾಕೆ ಇವರು ಅಧಿಕಾರದಲ್ಲಿದ್ದಾಗ ಬೆಲೆ ಏರಿಕೆ ಆಗೇ ಇಲ್ವಾ ಯಾವ್ದ್ರಲ್ಲೂ?
ನೀವು ಯಾವಾಗ್ಲೂ ಒಳ್ಳೆಯವರಾ ಇಲ್ಲ ಅವಾಗವಾಗ ಒಳ್ಳೆಯವರಾ?
ಈ ರೀತಿ ಆಗಿರ್ಲಿಲ್ಲ ಅಂತ.
ಪ್ರತಿಯೊಂದು ನಿಮ್ಮ ಪೆಟ್ರೋಲ್ ಪ್ರೈಸು ಡೀಸೆಲ್ ಪ್ರೈಸ್ ಏನಿತ್ತು ನಿಮ್ಮ ಅಧಿಕಾರಕ್ಕೆ ಬಂದಿದ ತಕ್ಷಣ
ಇಲ್ಲ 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 ಇಲ್ಲ, ತಪ್ಪು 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 ಭಾವನಾ ಅವರೇ. ಇಲ್ಲ ಇಲ್ಲ ಭಾವನಾ ಅವರೇ,
ಅಲ್ಲ ಅಲ್ಲ,
ಬಿಜೆಪಿ ಅವರು
ನಾ ಹೇಳ್ತಿರೋದು
ಭವ್ಯ ಅವರೇ, ಭವ್ಯ ಅವರೇ, ಭವ್ಯ ಅವರೇ, ಭವ್ಯ
ಯಾವ ಮಟ್ಟಕ್ಕೆ ಇನ್ಕ್ರೀಸ್ ಆಯ್ತು ಎಲ್ಲರಿಗೂ ಗೊತ್ತಿದೆ ಸರ್. ನಾವು ಹೇಳೋ
ಶಾಸಕರ
ಅವರೇ, ಭವ್ಯ ಅವರೇ, ಭವ್ಯ ಅವರೇ, ಭವ್ಯ ಅವರೇ, we still remember Basavaraj Bommai ಮುಖ್ಯಮಂತ್ರಿ ಆಗಿದ್ದರು.
ಅವಶ್ಯಕತೆನೇ ಇಲ್ಲ ಜನಕ್ಕೆ.
ಕೇಂದ್ರ ಸರ್ಕಾರ ಸೆಂಟ್ರಲ್ ಎಕ್ಸೈಸನ್ನು ಕಡಿಮೆ ಮಾಡುತ್ತೆ, ಅದಕ್ಕೆ ರೆಸಿಪ್ರೊಕೇಟ್ ಆಗಿ ದೀಪಾವಳಿ ಟೈಮ್ ಇತ್ತು ಅವಾಗ, ನಾವು ರಾಜ್ಯದಿಂದ ಇಷ್ಟು ಕಡಿಮೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು.
ಅರ್ಥ ಆಯ್ತು ಅನ್ಸುತ್ತೆ.
ಇಷ್ಟು ಕಡಿಮೆ ಮಾಡ್ತಾ ಇದ್ದೀವಿ ಅಂತ. I don't remember exact numbers, ಈ ವಿಷಯ ಬರುತ್ತೆ ಅಂತ ನೆನಪಿರಲಿಲ್ಲ ನನಗೆ. ಅದಾದ ಮೇಲೆ ಮೂರುವರೆ ರೂಪಾಯಿ ಡೀಸೆಲ್ಗೆ ಜಾಸ್ತಿ ಆಗಿದ್ದು ಸಿದ್ದರಾಮಯ್ಯನವರು ಬಂದ ಮೇಲೆ. ಸಿದ್ದರಾಮಯ್ಯನವರು ಬಂದ ಮೇಲೆ B M T C bus ದರ ಜಾಸ್ತಿ ಆಗದೆ ಆರು ವರ್ಷ ಆಗಿತ್ತು, ಏಳು ವರ್ಷ ಆಗಿತ್ತು, ಎಂಟು ವರ್ಷ ಆಗಿತ್ತು, ನಡ್ಕೊಂಡು ಹೋಗ್ತಿತ್ತು ರೀ ಅದು. ನಾನು ಯಾಕೆ ಜಾಸ್ತಿ ಮಾಡಿದ್ರಲ್ಲ ನಾನು ಕೇಳೋದು, ದೈನಂದಿನ ಹೊರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಯಿತು. ಎಲ್ಲಿಂದ ಎಲ್ಲಿ ತನಕ?
ಹೋದ ವಾರ ಮೆಟ್ರೋ ಜಾಸ್ತಿ
ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ, ಇನ್ನು ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ.
ಮೆಟ್ರೋ ಮೆಟ್ರೋ ವಿಷಯನೂ ಮಾತಾಡಬಾರ್ದು ಇವ್ರು, ಯಾಕೆಂದ್ರೆ ಅದು ಸೆಂಟ್ರಲ್ ಗವರ್ಮೆಂಟ್ ಸೆಟಪ್ ಮಾಡಿರೋ ಕಮಿಟಿ.
ಇಲ್ಲ, ಏ ಮೆಟ್ರೋ, ಅಯ್ಯೋ ಇಲ್ಲ ಇಲ್ಲ.
ಅಷ್ಟೇ.